ಕಾಶಿ ಜ್ಯೋತಿರ್ಲಿಂಗ ದರ್ಶನ ಪಡೆಯಬೇಕೆಂಬುವವರಿಗೆ ಇಲ್ಲಿದೆ ಸಂತಸದ ಸುದ್ದಿ. ಶಿವಮೊಗ್ಗದಿಂದ ಹೊರಡಲಿರುವ ಕಾಶಿ ಅಯೋಧ್ಯ ಯಾತ್ರೆಯಲ್ಲಿ ಹಿಂದೂ ಸಂಪ್ರದಾಯದ ಪ್ರಮುಖ ಯಾತ್ರಾ ಕೇಂದ್ರವೆಂದು ನಂಬಲಾದ ಕಾಶಿಯ ಜ್ಯೋತಿರ್ಲಿಂಗ ದರ್ಶನ, ಅಯೋಧ್ಯ, ಸೀತಾಮಡಿ, ಗಯಾ ಮತ್ತು ಬುದ್ಧಗಯಾ ಕ್ಷೇತ್ರಗಳಿಗೆ ಭೇಟಿ ನೀಡಲಿದ್ದೇವೆ. ತಿಂಡಿ ಊಟದ ವ್ಯವಸ್ಥೆ ಜೊತೆಗೆ ವಿಶ್ರಾಂತಿ ಪಡೆಯಲು ರೂಮ್ ವ್ಯವಸ್ಥೆ ಕೂಡ ಇರುತ್ತದೆ. ಜೊತೆಗೆ ಈ ಯಾತ್ರೆಯಲ್ಲಿ ಅನುಭವವುಳ್ಳ ಗೈಡ್ಗಳು ಕೂಡ ನಮ್ಮ ಜೊತೆ ಪ್ರಯಾಣಿಸಲಿದ್ದಾರೆ. ನೀವು ಕೂಡ ಈ ತೀರ್ಥಕ್ಷೇತ್ರಗಳ ದರ್ಶನ ಪಡೆಯಬೇಕೆಂದರೆ ಇಂದೇ ಕರೆ ಮಾಡಿ ಒಂಬತ್ತು.
ಎಮರ್ಜೆನ್ಸಿಯ ಐವತ್ತು ವರ್ಷದ ಕರಾಳ ಅಧ್ಯಾಯ ಈ ಒಂದು ಕಾರ್ಯಕ್ರಮ ನಾವೇನು ಹಮ್ಮಿಕೊಂಡಿದ್ವಿ ಜುಲೈ ಇಪ್ಪತ್ತೈದನೇ ತಾರೀಕು. ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಅನೇಕ ಹಿಂದುತ್ವವಾದಿಗಳು ಮೀಸಾ ಮತ್ತು ಡಿ I R ಕಾಯ್ದೆ ಅಡಿ ಸೆರೆಮನೆ ವಾಸನ್ನು ಕೂಡ ಅನುಭವಿಸಿ ಬಂದಿರತಕ್ಕಂಥವರಿಗೆ ಆ ಒಂದು ಕಾರ್ಯಕ್ರಮದಲ್ಲಿ ಸನ್ಮಾನ ಮಾಡಬೇಕು ಅಂತ ಈಗಾಗಲೇ ನಾವು ನಿಶ್ಚಯ ಮಾಡಿದ್ದೀವಿ. ಸುಮಾರು ಮೂವತ್ತೈದು ನಮ್ಮ ಸಂಘಟನೆಯ ಪ್ರಮುಖರಿಗೆ ಅವತ್ತು ನಾವು ಸನ್ಮಾನ ಮಾಡೋರಿದ್ದೀವಿ. ಅದ್ರ ಜೊತೆಗೆ ಇಪ್ಪತ್ತ ಆರನೇ ತಾರೀಕು ಒಂದು ಕಾರ್ಗಿಲ್ ವಿಜಯೋತ್ಸವನೂ ಕೂಡ ಇರೋಂಥ ಸಂದರ್ಭದಲ್ಲಿ ನಿವೃತ್ತ ಸೈನಿಕರಿಗೆ ಒಂದು ಗೌರವ ಸಮರ್ಪಣೆ ಮಾಡಬೇಕು ಅಂತಲೂ ಕೂಡ ಆ ಒಂದು ಕಾರ್ಯಕ್ರಮದಲ್ಲಿ ನಾವು ನಿಶ್ಚಯ ಮಾಡ್ಕೊಂಡಿದ್ದೀವಿ. ಜೊತೆಗೆ ಈಗಾಗಲೇ ಪದವಿ ಪೂರ್ವ ಕಾಲೇಜು ವಿದ್ಯಾರ್ಥಿಗಳಿಗೆ ದೇಶಭಕ್ತಿ ಗೀತೆಯ ಒಂದು ಸ್ಪರ್ಧೆನೂ ಕೂಡ ಏನು ಆಯೋಜನೆ ಮಾಡಿದ್ವಿ. ಸುಮಾರು ಹದಿನೇಳರಿಂದ ಹದಿನೆಂಟು ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ನಮ್ಮ ಈ ಒಂದು ಗೀತಗಾಯನ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ರು. ಅವತ್ತು ಅವರೆಲ್ಲರಿಗೂ ಕೂಡ ನಾವು ಬಹುಮಾನ ವಿತರಣೆ ಕಾರ್ಯಕ್ರಮವನ್ನು ಕೂಡ ನಾವು ಜುಲೈ ಇಪ್ಪತ್ತೈದನೇ ತಾರೀಕು ಸಾಯಂಕಾಲ ಶುಭಮಂಗಲ ಕಲ್ಯಾಣ ಮಂದಿರದ ಆವರಣದಲ್ಲಿ ನಾವು ಇಟ್ಕೊಂಡಿದ್ದೀವಿ. ದಯಮಾಡಿ ತಾವೆಲ್ಲರೂ ಕೂಡ ಬರ್ ಬರಬೇಕು ಅಂತ ಒಂದು ಸಂದರ್ಭದ ಕಳಕಳಿಯಿಂದ ವಿನಂತಿ.
ತುರ್ತು ಪರಿಸ್ಥಿತಿ ಅಂತಿದ್ದಂಗೆ ಈಗಿನ ಯುವಕರಿಗೆ ಅದರ ಕರಾಳವಾದ ಅಧ್ಯಾಯ ಗೊತ್ತಿಲ್ಲ. ಐವತ್ತು ವರ್ಷ ಆಯಿತು ತುರ್ತು ಪರಿಸ್ಥಿತಿ. ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ ಅಂತ ಘೋಷಣೆಗಳು ಕೂಗಿದ್ರೆ ಅವತ್ತು ರಾಷ್ಟ್ರದ್ರೋಹಿ ಘೋಷಣೆಗಳು ಅಂತೇಳಿ ಎಫ್ I R hockey arrest ಮಾಡ್ತಿದ್ರು, ಜೈಲಿಗೆ ಕಳಿಸ್ತಾ ಇದ್ರು. ಪೊಲೀಸ್ ಸ್ಟೇಷನ್ನಲ್ಲಿ ಅದು ಎಷ್ಟು ಜನಕ್ಕೆ ಹೊಡೆದಿದ್ದಾರೋ ಒದ್ದಿದ್ದಾರೋ, ತುರ್ತು ಪರಿಸ್ಥಿತಿ ವಿರುದ್ಧ ಹೋರಾಟ ಮಾಡಿದಂಥ ವ್ಯಕ್ತಿಗಳ ಮೇಲೆ ಅದೆಷ್ಟು ಲಾಠಿ ಚಾರ್ಜ್ಗಳಾಗಿದೆಯೋ. ಒಟ್ಟಾರೆ ತುರ್ತು ಪರಿಸ್ಥಿತಿ ಅಂತಿದ್ದಂಗೆ ಒಂದು ರೀತಿಯ ಭಯದ ವಾತಾವರಣ ನಿರ್ಮಾಣ ಆಗಿತ್ತು. ನೀವೆಲ್ಲ ಪತ್ರಕರ್ತರಿದ್ದೀರಿ, ನಿಮ್ಗೆ ಏನು ಬೇಕು ಅದು ಏನು ನಡೀತಾ ಇದೆ ಅದು ಬರೆಯೋದಕ್ಕೆ ಸ್ವಾತಂತ್ರ್ಯ ಇರಲಿಲ್ಲ ಅವತ್ತು. ಪತ್ರಿಕಾ ಸ್ವಾತಂತ್ರ್ಯ ಇಲ್ಲ, ಏನು ಬೇಕಾದ್ರೂ ಮಾತಾಡೋಂಥ ವಾಕ್ ಸ್ವಾತಂತ್ರ್ಯನೂ ಇಲ್ಲ. ಪತ್ರಿಕಾ ಸ್ವಾತಂತ್ರ್ಯ, ವಾಕ್ ಸ್ವಾತಂತ್ರ್ಯವನ್ನು ವಿರೋಧ ಮಾಡಿದ್ದಕ್ಕೋಸ್ಕರ ಒಂದು ಲಕ್ಷ ಅರವತ್ತು ಸಾವಿರಕ್ಕೂ ಹೆಚ್ಚಿಗೆ ರಾಷ್ಟ್ರಪ್ರೇಮಿಗಳನ್ನು ಸರ್ವಾಧಿಕಾರಿ ತುರ್ತು ಪರಿಸ್ಥಿತಿಯನ್ನು ಶ್ರೀಮತಿ ಇಂದಿರಾ ಗಾಂಧಿಯವರು ತಂದು ಇಡೀ ದೇಶವನ್ನೇ ಒಂದು ರೀತಿ ಜೈಲು ಮಾಡಿದರು. ಜೈಲಿಗೆ ಹೋಗಂಥ ಸಂದರ್ಭದಲ್ಲಿ ಅನೇಕರಿಗೆ ಈ ದೇಶಕ್ಕೆ ನಾವು ಇನ್ನೊಂದು ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡ್ತಿದ್ದೀವಿ ಅನ್ನೋಂಥ ವಿಶ್ವಾಸದಲ್ಲಿ ಅವ್ರ ಮನೆ ಪರಿಸ್ಥಿತಿನೂ ನೋಡ್ದೇನೆ, ಅವ್ರ ಬಡತನವನ್ನು ನೋಡ್ದೇನೆ, ಮನೇಲಿ ಯಾರು ದುಡಿತಾರೆ ದುಡಿಯಲ್ಲ ಗಮನಿಸ್ದೇನೆ. ಒಂದೇ ಕಾರಣ, ಈ ದೇಶದಲ್ಲಿ ತುರ್ತು ಪರಿಸ್ಥಿತಿ ಹೋಗಬೇಕು, ಪೂರ್ಣ ಸ್ವಾತಂತ್ರ್ಯ ಬೇಕು ಅಂತೇಳಿ ಹೋರಾಟ ಮಾಡಿದಂಥ ಸಂಖ್ಯೆ ಲೆಕ್ಕ ಇಲ್ಲ. ಜಯಪ್ರಕಾಶ್ ನಾರಾಯಣ್ ಅವರ ನೇತೃತ್ವದಲ್ಲಿ ದೊಡ್ಡ ಆಂದೋಲನ ಶುರುವಾಯಿತು. ಯಾವುದೋ ಒಂದು ಪಾರ್ಲಿಮೆಂಟ್ರಿ ಮೀಟಿಂಗೋಸ್ಕರ ಅಟಲ್ ಬಿಹಾರಿ ವಾಜಪೇಯಿ, ಲಾಲ್ ಕೃಷ್ಣ ಅದ್ವಾನಿ, ಮಧು ದಂಡವತೆ, ಜಾರ್ಜ್ ಫರ್ನಾಂಡಿಸ್ ಎಲ್ಲ ನಾಯಕರು ಬೆಂಗಳೂರು ಬಂದಿದ್ದರು. ಇಲ್ಲೇ ಅವ್ರನ್ನೆಲ್ಲ ಅರೆಸ್ಟ್ ಮಾಡಿದ್ರು, ಜೈಲಿಗೆ ಕಳಿಸಿದ್ರು.
ಹೀಗೆ ಮತ್ತೊಮ್ಮೆ ಈ ದೇಶಕ್ಕೆ ಆ ಕರಾಳ ತುರ್ತು ಪರಿಸ್ಥಿತಿ ಬರಬಾರ್ದು ಅನ್ನಂಥ ಅಂಶವನ್ನು ಜನರ ಮುಂದೆ ಆ ತುರ್ತು ಪರಿಸ್ಥಿತಿಯ ಕರಾಳವಾದ ದಿನಗಳನ್ನು ನೆನಪು ಮಾಡೋಕ್ಕೋಸ್ಕರ ಈ ಒಂದು ವಿಶೇಷವಾದ ಕರಾಳ ಅಧ್ಯಯನ ಐವತ್ತು ವರ್ಷ ಈ ಕಾರ್ಯಕ್ರಮವನ್ನು ಶ್ರೀಗಂಧ ಮತ್ತು ಮಂಥನ ಟ್ರಸ್ಟ್ ಮುಖಾಂತರ ನಾವು ಮಾಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಜನರನ್ನ ನಾವು ರಿಕ್ವೆಸ್ಟ್ ಮಾಡ್ಕೋತೀವಿ, ಈ ಒಂದು ಕಾರ್ಯಕ್ರಮಕ್ಕೆ ಬನ್ನಿ, ಯಾಕೆಂದರೆ ಮೈದಾನ ರಂಗಮಂದಿರಗಳು ಸಾಕಲ್ಲ ಸಾಕಾಗಲ್ಲ ಅಂಥೇಳಿ ಶುಭಮಂಗಳ ಆವರಣ ಮೈ ಮುಂದ್ಗಡೆ ಆವರಣದಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಇದೊಂದು ವಿಶೇಷವಾದ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ಬಂದು ರಾಷ್ಟ್ರವನ್ನು ಉಳಿಸೋ ದಿಕ್ಕಿನಲ್ಲಿ ಮತ್ತೊಮ್ಮೆ ಈ ದೇಶಕ್ಕೆ ಸರ್ವಾಧಿಕಾರಿ ಬರಬಾರ್ದು, ಮತ್ತೊಮ್ಮೆ ಈ ದೇಶಕ್ಕೆ ತುರ್ತು ಪರಿಸ್ಥಿತಿ ಬರಬಾರ್ದು, ಜನಜಾಗೃತಿ ಉಂಟು ಮಾಡೋ ದಿಕ್ಕಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಶ್ರೀಗಂಧ ಮತ್ತು ಮಂಥನ ಟ್ರಸ್ಟ್ ಮುಖಾಂತರ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಇದಕ್ಕೆ ತಾವೆಲ್ಲರೂ ಕೂಡ ಪತ್ರಕರ್ತರು ಬರಬೇಕು ಮತ್ತು ನಾಗರಿಕರು ಬರಬೇಕು, ಯುವಕರು ಬರಬೇಕು ಅನ್ನೋಂಥ ಪ್ರಾರ್ಥನೆಯನ್ನು ಈ ಸಂದರ್ಭದಲ್ಲಿ ನಾನು ಮಾಡೋಕ್ಕೆ ಇಷ್ಟಪಡ್ತೇನೆ.